ಕೆಂಪೇಗೌಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮಂಡ್ಯದಲ್ಲಿ ದೇಶದ ಮೊದಲ ರೈತ ಶಾಲೆಯು ಮಂಡ್ಯ ತಾಲೂಕಿನ ಆಲಕೆರೆ ಗ್ರಾಮದಲ್ಲಿ ಇಂದು ಉದ್ಘಾಟನೆಗೊಂಡಿತು. ರೈತರ ಶಾಲೆಯನ್ನು ಕೆಂಗೇರಿಯ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಹಾಗೂ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರರಾಶಿ ಪೂಜೆ ಮಾಡಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಉದ್ಘಾಟಿಸಿದರು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ನಮ್ಮ ರೈತರು ವಿದ್ಯಾರ್ಥಿಗಳೇ, ಅವರಿಗೆ ಅಪಾರ ಜ್ಞಾನ ಇದೆ, ರೈತರಿಗೆ ಸಿಗಬೇಕಾದ ಪ್ರಾತಿನಿಧ್ಯ ಸಿಗ್ತಿಲ್ಲ, ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಸಿಗ್ತಿಲ್ಲ. ಈ ಶಾಲೆಯಲ್ಲಿ ವಿಶೇಷ ತರಬೇತಿ ಪಡೆಯಬಹುದು. ರೈತರ ಮೊಗದಲ್ಲಿ ನಗು ನೋಡಿದ್ರೆ ಮಾತ್ರ ನಮ್ಮ ರಾಜ್ಯ ಅಭಿವೃದ್ಧಿ ಆಗುತ್ತದೆ. ಅವರನ್ನ ಉತ್ತೇಜನ ಮಾಡುವ ಕೆಲಸ ಮಾಡಬೇಕು ಎಂದರು.
ರೈತರು ಕೂಡ ಒಂದ್ ರೀತಿಯಲ್ಲಿ ವಿದ್ಯಾರ್ಥಿಗಳೇ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಕಲ್ತು ಪಠ್ಯದಲ್ಲಿರುವಂತ ಪುಸ್ತಕವನ್ನ ಓದಿ, ಸಿಲೆಬಸ್ ಅನ್ನ ಓದಿ ಏನು ಸಾಧನೆ ಮಾಡಿ ಬಂದ್ರೂ ಕೂಡ ನಮಗೆಲ್ಲರಿಗಿಂತಲೂ ಕೂಡ ನಿಜವಾದಂತ ಜ್ಞಾನವಂತರು, ನಿಜವಾದಂತ ಅನುಭವವಂತರು ಯಾರಂದ್ರೆ ನಮ್ಮ ರೈತರು. ಅವರಿಗೆ ವಿಶೇಷವಾದಂತ ಅನುಭವದ ಹಿನ್ನೆಲೆಯಲ್ಲಿ ಸಮಾಜದಲ್ಲಿ ಆಗು ಹೋಗುಗಳ ಬಗ್ಗೆ, ವಿಶೇಷವಾಗಿ ಪರಿಸರದ ಬಗ್ಗೆ, ಈ ಭೂಮಿಯ ಬಗ್ಗೆ, ಬೆಳೆಯ ಬಗ್ಗೆ, ಮಳೆಯ ಬಗ್ಗೆ, ಎಲ್ಲದರ ಬಗ್ಗೆ ಕೂಡ ನಮಗಿಂತ ಅಪಾರ ಜ್ಞಾನ ಯಾರಿಗಿದೆ ಅಂದ್ರೆ ನಮ್ಮ ರೈತ ಬಾಂಧವರಿಗೆ. ಹಾಗಾಗಿ ರೈತರು ಸಹ ವಿದ್ಯಾರ್ಥಿಗಳಾಗೋದು ಮುಖ್ಯ. ಯಾಕೆ ಅಂತ ಹೇಳಿದ್ರೆ ರೈತರು ಇವತ್ತು ನಮ್ಮ ಸಮಾಜದಲ್ಲಿ, ಆಧುನಿಕ ಪ್ರಪಂಚದಲ್ಲಿ ಇವತ್ತು ಶೇಕಡ ಅರವತ್ತೈದಕ್ಕಿಂತ ಹೆಚ್ಚು ಕೃಷಿ ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ ರೈತಿ ರೈತರಿಗೆ ಸಿಗಬೇಕಾಗಿರುವಂತ ಆ, ಪ್ರಾತಿನಿಧ್ಯತೆ ಸಿಗ್ತಾ ಇಲ್ಲ. ರೈತರು ಬೆಳೆದಂತ ಬೆಳೆಗಳಿಗೆ ಸರಿಯಾದಂತ ಬೆಲೆಗಳು ಸಿಗ್ತಾ ಇಲ್ಲ. ಕೃಷಿಗೆ ಹೆಚ್ಚು ಒತ್ತು ಕೊಡುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಶ್ರಮಿಸಬೇಕಾಗಿದೆ. ಹಾಗಾಗಿ ಈ ಶಾಲೆಯ ಮೂಲಕ ಎಲ್ಲಾ ರೈತ ಬಾಂಧವರು ಕೂಡ ಸೇರಿ ಇದರೊಳಗಡೆ ನಿಂತು ಕುತ್ಕೊಂಡು ರೈತರಿಗೆ ಏನೆಲ್ಲ ಆಗುಹೋಗುಗಳಿದೆ, ಬೇಡಿಕೆಗಳಿದೆ, ಭಾವನೆಗಳಿದೆ, ಅವೆಲ್ಲ ಹಂಚ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ವಿಶೇಷವಾದಂತ ತರಬೇತಿಯನ್ನು ಪಡೀಲಿಕ್ಕೆ ಸಾಧ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ಯಾವತ್ತೂ ಕೂಡ ರೈತರು ಇನ್ನೂ ಕೂಡ ಬೆಳಗ್ಬೇಕಾಗತ್ತೆ.
ಕೆಂಗೇರಿಯ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಆಶೀರ್ವಚನ ನೀಡಿದರು.
ಇರ್ಲಿಲ್ಲ.
ನಾವು ಹೋಗ್ತಾ ಇದ್ರೆ ನೀವೇ ಕಿತ್ಕೊಂಡು ಹೋಗಿ ಅಂದ್ರು. ಈ ಪರಿಸ್ಥಿತಿ ಇದೆಯಾ ಅಂತ ಅನ್ಸುತ್ತೆ. ಈ ಪರಿಸ್ಥಿತಿನೂ ಬಂದ್ಬಿಡ್ತಲ್ಲ ನಮ್ಗೆ, ಹಾಲನ್ನ ಚೆಲ್ಲೋದು, ಟೊಮೆಟೊ ಹಣ್ಣು ಚೆಲ್ಲೋದು ಅಲ್ವಾ, ಬೆಲೆ ಇಲ್ದಲೆ, ಇದೆಲ್ಲ ಪರಿಸ್ಥಿತಿಗಳನ್ನ ನೀವು ಅಧ್ಯಯನ ಮಾಡಿ ವಿಶೇಷ ತಜ್ಞರನ್ನ ಕರೆಸ್ಕೊಂಡು, ಯಾಕೆ ನಮ್ಮ ಪ್ರೊಫೆಸರ್ ಅನಿಲ್ ಕುಮಾರ್ ಅವರು ನಮ್ಮ ಜಿಲ್ಲೆಯವರೇ, ಇಲ್ಲಿ ಗೋಪಾಲ್ಪುರದವರು, ಈಗ ಕೃಷಿ ವಿಶ್ವವಿದ್ಯಾಲಯದ ಸ್ಪೆಷಲ್ ಆಫೀಸರ್ ಆಗಿದ್ದಾರೆ. ಮುಂದೆ ಅವರು ವೈಸ್ ಚಾನ್ಸಲರ್ ಕೂಡ ಆಗ್ಲಿ ಅಂತೇಳಿ ನಾವು ಬಯಸ್ತೀವಿ. ಅವರು ಇದಕ್ಕೆ ಹೆಚ್ಚು ಸಹಾಯ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈ ಹುಡುಗರು ಬಹಳ ಕಷ್ಟಪಟ್ಟು ಮಾಡಿದ್ದಾರೆ. ಯಾರ್ಯಾರೋ ದಾನಿಗಳು ಒಂದು ಶಾಲೆ ಕಟ್ಟಿಸ್ಕೊಟ್ಟಿದ್ದಾರೆ. ಅವ್ರಿಗೊಂದು ಅದಮ್ಯವಾದಂತಹ ಗಮ್ಯವಾದಂತ ಆಸೆ ಇದೆ, ಏನಾದ್ರೂ ಮಾಡ್ಬೇಕು ಈ ತಂಡಕ್ಕೆ, ಈ ಊರಿಗೆ, ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ ಅಂತ. ಅದು ಕನಸು ಸನಸ ನನಸಾಗ್ಬೇಕು ಅಂದ್ರೆ ಎಲ್ರೂ ಸೇರ್ಕೋಬೇಕು. ಎಲ್ರೂ ಸೇರ್ಕೊಂಡು ಇದೊಂದು ಮಾಡೆಲ್ ಆಗಿ ಒಂದು ಮಾದರಿ ನಿರ್ಮಾಣಕ್ಕೆ ಪ್ರಯತ್ನ ಮಾಡ್ತಾರಂತ ಸಂದರ್ಭದಲ್ಲಿ ಅನುಭವಗಳನ್ನ ಪಡ್ಕೋಬೇಕಾಗುತ್ತೆ. ಮಾದರಿ ನಿರ್ಮಾಣ ಮಾಡ್ಬೇಕಾದ್ರೆ ಅನುಭವಗಳು ಬಹಳ ಇರ್ತವೆ, ತಾಪತ್ರಯಗಳು ಕೂಡ ಇರ್ತವೆ, ನೋವು ಕೂಡ ಇರುತ್ತೆ, ಟೀಕೆನೂ ಕೂಡ ಇರುತ್ತೆ, ಹುಚ್ಚ ಅಂತಲೂ ಕೂಡ ನಿಮ್ಗೆ ಅಂತಾರೆ. ಕೆಲವು ಹುಚ್ಚ, ಇವನ್ಗೇನು ಹುಚ್ಚಿದೆ ಕಣೆ, ಏನ್ ಶಾಲೆ ಮಾಡ್ತಾನೆ, ಏನ್ ಕಲಿತಾನೆ, ಅದಿಲ್ಲ ಇದಿಲ್ಲ ಅಂತ ಅಂತಾರೆ. ಆದ್ರೂ ನಿಮ್ಮ ಪ್ರಯತ್ನ ಯಶಸ್ವಿ ಆಗ್ಲಿ. ಮತ್ತೊಮ್ಮೆ ಸ್ಮಾಲ್ is beautiful, ಸಣ್ಣದು ಸುಂದರವಾದ್ದು ಅಂತ ಹೇಳ್ತಾ ಸಣ್ಣ ಪ್ರಯತ್ನಗಳೇ ದೊಡ್ಡ ಪ್ರಯತ್ನಗಳಿಗೆ ಒಂದು ಬೆನ್ನೆಲುಬಾಗ್ತವೆ, ಮೆಟ್ಲಾಗ್ತವೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ರೈತರ ಶಾಲೆ ಆಲಕೆರೆಯಲ್ಲಿ ತೆರೆತಾರಂತೂ ಒಂದು ಸಂತೋಷದ ಸಂಗತಿ. ಇದು ಇಡೀ ರಾಜ್ಯಕ್ಕೆ ಒಂದು ಒಳ್ಳೆಯ ಮೆಸೇಜ್ ಅನ್ನ ಕೊಡ್ಲಿ.
ರೈತರ ಶಾಲೆ ಉದ್ಘಾಟನೆಗೆ ಬಂದ ಗಣ್ಯರಿಗೆ ಗ್ರಾಮದಲ್ಲಿ ಎತ್ತಿನಗಾಡಿಯಲ್ಲಿ ಜಾನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆ ನಡೆಸಿದರು. ಕಾರ್ಯಕ್ರಮದಲ್ಲಿ ಮನ್ಮುಲ್ ಅಧ್ಯಕ್ಷ ಉಮ್ಮಡಹಳ್ಳಿ ಶಿವಪ್ಪ, ರಾಮಚಂದ್ರು, ರಘುನಂದನ್, ಕೃಷಿ ಅಧಿಕಾರಿಗಳು ಸೇರಿದಂತೆ ಗ್ರಾಮಸ್ಥರು ಭಾಗಿಯಾಗಿದ್ದರು.